ದರ್ಶನ್ ಪ್ರಕರಣ ನಮಗೆ ಈ ಹಿಂದೆ 2005ರಲ್ಲಿ ನಡೆದಂತಹ ಮತ್ತೊಂದು ಪ್ರಕರಣವನ್ನು ನೆನಪಿಸುತ್ತೆ. ಇದೇ ರೀತಿಯಾದಂತಹ ಒಂದು ಪ್ರಕರಣ. ಬಹುಶಃ ಇಷ್ಟು ದೊಡ್ಡ ಒಂದು ಪ್ರಚಾರವನ್ನು ಅದು ಪಡೆದಿರಲಿಕ್ಕಿಲ್ಲ, ಆದರೆ ಒಂದೇ ರೀತಿಯಾದಂಥ ಪ್ರಕರಣ ಇದು. ಗಂಗಮ್ಮ ಅಂತ ಹೇಳುವಂತಹ ಒಬ್ಬ ವೃದ್ಧೆ ಕೊಲೆಯಾಗಿರ್ತಾಳೆ, 70 ವರ್ಷದ ಮಹಿಳೆ. ಈ ಪ್ರಕರಣದಲ್ಲಿ ಅವತ್ತು ಮಂಟೆಲಿಂಗಯ್ಯ ಅಂತ ಹೇಳುವಂಥ ಒಬ್ಬರು ಹೋರಾಟಗಾರರು, ಸಾಮಾಜಿಕ ಹೋರಾಟಗಾರರು, ತುಂಬ ಅದ್ಭುತವಾದಂಥ ಹೋರಾಟಗಳನ್ನ ಮಾಡ್ಕೊಂಡು ಬಂದವರು. ಅಂದರೆ ಮಂಟೆಲಿಂಗಯ್ಯ ಈಗ ದರ್ಶನ್ ಸಿನಿಮಾದಲ್ಲಿ ಒಬ್ಬ ಸ್ಟಾರ್ ಅಂತಂದರೆ, ಮಂಟೆಲಿಂಗಯ್ಯ ಸಾಮಾಜಿಕ ಹೋರಾಟದಲ್ಲಿ ಅಂದಿನ ದಿನಗಳಲ್ಲಿ ಸ್ಟಾರೇ. ದಲಿತ ಪರ ಮತ್ತು ತುಳಿತಕ್ಕೊಳಪಟ್ಟಂತಹ ಜನಾಂಗಗಳ ಮುಂಚೂಣಿಯಲ್ಲಿ ನಿಂತಹ ಒಬ್ಬ ನಾಯಕ. ಅದ್ರ ಬಗ್ಗೆ ನಾವು ಮಾತಾಡಿದ್ರೆ ಗಂಟೆಗಟ್ಟಲೆ ಮಾತಾಡಬೇಕಾಗತ್ತೆ. ಒಬ್ಬ ಸ್ಟಾರ್ ಅಂತ ನೆನ್ಕೊಳ್ಳಿ. ಅಂತಹ ವ್ಯಕ್ತಿ, ಆ ವ್ಯಕ್ತಿಯ ಜೊತೆಯಲ್ಲಿ ಸುಮಾರು 25 ಜನರನ್ನು ಅವತ್ತಿನ ಪೊಲೀಸ್ನವರು ಏನು ಮಾಡ್ತಾರೆ, ಚಾರ್ಜ್ ಶೀಟ್ ಹಾಕಿ, FIR ಮಾಡಿ ಚಾರ್ಜ್ ಶೀಟ್ ಹಾಕ್ಬಿಟ್ಟಿರ್ತಾರೆ. ಅದರಲ್ಲಿ ಮಂಟೆಲಿಂಗಯ್ಯನವರು ಅವ್ರ ಪಾತ್ರ ಇತ್ತೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ಆದರೆ ಆತ A1, ಆತ A1. ಅದರ ನಂತರದಲ್ಲಿ ಅವರ ಮಡದಿಯೂ ಬಿಟ್ಟಿರಲಿಲ್ಲ, ಅವರು ಕೂಡ ಇದ್ದರು. ಆದರೆ ಸೆಷನ್ಸ್ ಕೋರ್ಟ್, ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಅವರಿಗೆ ಜೀವಾವಧಿ ಆಗಿರುತ್ತೆ. ಜೀವಾವಧಿ ಶಿಕ್ಷೆ ಆಗಿ 10-15 ಜನರಿಗೆ ಏನೋ 18 ಜನರಿಗೆ ಜೀವಾವಧಿ ಆಗಿರುತ್ತೆ. ಹೈಕೋರ್ಟಿಗೆ ಹೋಗ್ತಾರೆ. ಹೈಕೋರ್ಟ್ನಲ್ಲಿ 10 ಜನರ ಜೀವಾವಧಿ ಕಾಯಂ ಆಗುತ್ತೆ. ಮತ್ತು ಉಳಿದ ಜೀವಾವಧಿ ಇದ್ದಂತಹ ವ್ಯಕ್ತಿಗಳು ಯಾರ್ಯಾರು ಇರ್ತಾರೆ, ಆರೋಪಿಗಳಿರ್ತಾರೆ, ಅದನ್ನು ಕಡಿತ ಮಾಡಿ ಅವ್ರಿಗೆಲ್ಲರಿಗೂ ಕೂಡ 5 ವರ್ಷಕ್ಕೆ ಇಳಿಸ್ಬಿಡ್ತಾರೆ. ಅಂದರೆ ಅವರವರ ಪಾತ್ರಕ್ಕೆ ತಕ್ಕ ಹಾಗೆ ಅವರಿಗೆ ಶಿಕ್ಷೆಯನ್ನು ಹೈಕೋರ್ಟು ನಿಗದಿ ಮಾಡಿರುತ್ತೆ. ಇದು ನಮ್ಮ ಮುಂದೆ ಇರುವಂತಹ ಪ್ರಕರಣ. ಇದೇ ಥರದ ಒಬ್ಬ ಇಷ್ಟು ಜನ ಆರೋಪಿಗಳು ಗಂಗಮ್ಮನನ್ನು ಕರ್ಕೊಂಡ್ಬಂದರು ಅಂತ ಹೇಳುವಂಥದ್ದು, ಕಿಡ್ನ್ಯಾಪ್ ಮಾಡಿದ್ರು ಅಂತ ಹೇಳೋ ಕೇಸು, ಇನ್ನೊಂದು ಕಡೆ ಎಲ್ಲ ಒಂದು ಕಡೆ ಕೂಡಿಟ್ಟಿದ್ರು ಅಂತ ಹೇಳೋದು ಒಂದು ಪ್ರಕರಣ. HD ಕೋಟೆ ಹತ್ರ ಎಲ್ಲೋ ವಡ್ರಹಳ್ಳಿ ಅಂತ ಹೇಳೋ ಜಾಗದಲ್ಲಿ ಈ ಕೊಲೆ ಆಗಿರುತ್ತೆ. A1 ಮತ್ತು ಅಲ್ಲಿಂದ ಉಳಿದವರೆಲ್ಲ ಸೇರಿ ಅವ್ರನ್ನ ಹೊಡೆದು ಸಾಯಿಸಿದ್ರು, ಆಮೇಲೆ ಜೀಪ್ ಹತ್ತಿಸಿದ್ರು ಅಂತ ಏನೇನೋ ಚಾರ್ಜ್ ಶೀಟ್ ಇದೆ. ನಾನು ಇದನ್ನು ಯಾವುದನ್ನು ಸಮರ್ಥಿಸ್ಕೊಳ್ತಾ, ಇದನ್ನು ನೆನಪಿಸ್ತಾ ಇದ್ದೀನಿ ಅಷ್ಟೇ. ಇದು ನಮ್ಮ ಮುಂದೆ ನಡೆದಂಥದ್ದು, ನಾವು ಅದಕ್ಕೆ ಸಾಕ್ಷಿಯಾಗಿದ್ದೇವೆ. ಈಗ ಮಂಟೆಲಿಂಗಯ್ಯ ಅವರು ತೀರ್ಕೊಂಡಿದ್ದಾರೆ, ಅನ್ಫಾರ್ಚುನೇಟ್ಲಿ. ಸೇಮ್ ಕೇಸ್ ಆಗೇನಾದರೂ ನ್ಯಾಯಿಕ ವ್ಯವಸ್ಥೆ ಒಂದೇ ಆಗೋದಾದರೆ ಈ ಪ್ರಕರಣವು ಮಂಟೆಲಿಂಗಯ್ಯನವರ ಪ್ರಕರಣವಷ್ಟೇ ಸ್ಪಷ್ಟತೆಯನ್ನು ಹೊಂದಿರುವಂಥದ್ದಾಗಬೇಕು. ಅದಕ್ಕಿಂತ ಹೆಚ್ಚು ಸ್ಪಷ್ಟತೆ ಇರುವಂಥದ್ದು ಈ ಪ್ರಕರಣ.
ನಾನು ನಿರ್ದಾಕ್ಷಿಣ್ಯವಾಗಿ ಹೇಳೋದಾದರೆ, ಇಲ್ಲಿ ಕೊರೊಬರೇಟಿವ್ ಎವಿಡೆನ್ಸಸ್ಸು, ವೈಜ್ಞಾನಿಕವಾದ ಸಾಕ್ಷ್ಯಗಳು ಇದರಲ್ಲಿರುವಷ್ಟು ಬಹುಶಃ ಆ ಕೇಸ್ನಲ್ಲಿ ಇರಲಿಲ್ಲ. ಅದ್ಯಾವುದೋ ಒಂದು ಕೂದಲಿನಲ್ಲಿ ಮತ್ತೊಂದು ಮರದೊಂದರಲ್ಲಿ ಅದು ಎವಿಡೆನ್ಸ್ ಆಗ್ಬಿಟ್ಟಿರುತ್ತೆ. ಪಾಪ ಯಾರೋ ಆರೋಪಿಗಳಿಗೆ ಶಿಕ್ಷೆ ಆಗಿರುತ್ತೆ, ಅವರು ಅನುಭವಿಸಿರ್ತಾರೆ, ಜೀವಾವಧಿ ಆಗಿರುತ್ತೆ. ಒಬ್ಬ ಹೋರಾಟಗಾರ ಆತ, MSc ಪದವೀಧರ ಆತ, ಅಪಾರ ಜನಸಂಖ್ಯೆಯ ಒಂದು ಬೆಂಬಲ ಇದ್ದಂಥ ಆತ, ಅಂಬೇಡ್ಕರ್ವಾದಿ, ಮತ್ತು ಕರ್ನಾಟಕದ ಉದ್ದಗಲಕ್ಕೂ ಆತನನ್ನು ಕೊಂಡಾಡುವಂಥವರು, ಎತ್ತಿ ಹೊಗಳುವಂಥವ್ರು ಇದ್ದರು. ದೊಡ್ಡ ಸ್ಟಾರ್ ಹೋರಾಟಗಾರ. ಅವರ ಮನೆಯ ಬಾಗಿಲಿನಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳು ಬಂದು ನಿಂತ್ಕೊಳ್ತಾ ಇದ್ದದ್ದು ನಾವು ನೋಡಿದ್ದೀವಿ. MSc ಪದವೀಧರ ಅಂದರೆ ಸುಮ್ಮನೆನಲ್ಲ. ಈಗ ಅವ್ರನ್ನ ಎಡೆಮುರಿ ಕಟ್ಬಿಡ್ತಾರೆ, ಬೇಕಿತ್ತೋ ಬೇಡವೋ, ನಿಮ್ಮ ಫಾರ್ಚುನೇಟ್ಲಿ ಅನ್ಫಾರ್ಚುನೇಟ್ಲಿ ಏನೋ ಗೊತ್ತಿಲ್ಲ ನನಗೆ, ಪ್ರಕರಣ ದಾಖಲಾಗತ್ತೆ, ಚಾರ್ಜ್ ಶೀಟ್ ಆಗುತ್ತೆ, ಮತ್ತು ಅದರಲ್ಲಿ ಪ್ರಾಸಿಕ್ಯೂಷನ್ ಗೆಲ್ಲುತ್ತೆ, ಇವ್ರಿಗೆ ಜೀವಾವಧಿ ಆಗುತ್ತೆ. ಅದಕ್ಕಿಂತ ಹೆಚ್ಚು ಸಾಕ್ಷ್ಯಗಳು ದರ್ಶನ್ ಕೇಸ್ನಲ್ಲಿದೆ. ಇಲ್ಲಿ ನಾನು ಹೇಳ್ತಾ ಇರುವಂಥದ್ದು ಅದೇನಾದ್ರೂ ಸರಿ ಅಂತ ಅನ್ನೋದಾದರೆ ಇಲ್ಲೂ ಕೂಡ ಅದೇ ರೀತಿಯಾದ ನ್ಯಾಯ ವಿತರಣೆ ಆಗಬೇಕಾಗತ್ತೆ. ಇದು ಒಂದು ದಾಖಲೆ ಕೂಡ ಆಗಬೇಕಾಗತ್ತೆ. ಜನರಿಗೆ ಒಂದು ಸರಿಯಾದ ಸಂದೇಶ ನಮ್ಮ ನ್ಯಾಯಿಕ ವ್ಯವಸ್ಥೆಯಿಂದ ಹೋಗಬೇಕಾಗತ್ತೆ. ಏನು ಮಾಡಿದ್ರೂ ಕೂಡ ನಾವು ಹಣ ಇದ್ದಂಥವರು, ಅಧಿಕಾರ ಇದ್ದಂಥವರು, ಅಂತಸ್ತಿದ್ದಂಥವರು ನಾವು ಕೊಂಡ್ಕೋಬೋದು ಅಂತ ಹೇಳುವಂತಹ ಮಿಥ್ಯೆ ಇದೆಯಲ್ಲ, ಭ್ರಮೆ ಇದೆಯಲ್ಲ, ಅದರಿಂದ ಹೊರಗಡೆ ನಾವು ತರಬೇಕಾಗ್ತದೆ ಜನನ. ಈಗಾಗಲೇ ಭಾಳಷ್ಟು ಜನ ಮಾತಾಡ್ಕೊಳ್ತಾ ಇರುವಂಥದ್ದು ನಾನು ಕೇಳಿದ್ದೀನಿ. ಏನು ಅಂತಂದರೆ, ಇದೆಲ್ಲವೂ ಕೂಡ ಒಂದು ರೀತಿ ಶೇರ್ ಮಾರ್ಕೆಟಲ್ಲಿ ಗ್ರಾಫ್ ಹೋದಾಗೆ ಈಗ ಭಾಳ ಹೋಗ್ತಾ ಇದೆ, ಮೇಲಕ್ಕೆ ಹೋಗ್ತಾ ಇದೆ, ಮೇಲಕ್ಕೆ ಹೋಗ್ತಾ ಇದೆ, ನೋಡಿ ಒಂದು ದಿವಸ ಅಲ್ಲಿಂದ ಮೇಲಿಂದ ದಸಕ್ಕಂತ ಕೆಳಗಡೆ ಹಾಕ್ಬಿಡ್ತಾರೆ ಅಂತ ಕೆಲವರು ಹೇಳೋದನ್ನ ಕೇಳಿದ್ದೀನಿ. ಇಲ್ಲ ಇಲ್ಲ, ಹಂಗಾಗಲಿಕ್ಕೆ ನಮ್ಮ ವ್ಯವಸ್ಥೆ ಬಿಡಲ್ಲ. ನ್ಯಾಯಿಕ ವ್ಯವಸ್ಥೆ ಬಹಳ ಪ್ರಜ್ಞಾವಂತಿಕೆಯಿಂದ ಕೆಲಸ ಮಾಡೇ ಮಾಡುತ್ತೆ ಅಂತ ಹೇಳುವಂಥದ್ದನ್ನು ನಮ್ಮಂಥವ್ರು ಹೇಳಲೇಬೇಕು. ಯಾಕಂದರೆ we are living in this society. ನಾವು ಇಲ್ಲಿಯ ಒಂದು ಹೋಪ್ಗಳನ್ನ ಕಳ್ಕೊಂಡು ಹೋಪ್ಲೆಸ್ ಆಗಿ ಮಾತಾಡ್ಲಿಕ್ಕೆ ಬರೋದಿಲ್ಲ. ಏನು ಮಾತಾಡ್ತಾ ಇದ್ದೇವೆ ಅದು ಸ್ಪಷ್ಟವಾಗಿರಬೇಕು ಮತ್ತು ನ್ಯಾಯಿಕವಾಗಿರಬೇಕು. ಒಬ್ಬ ಆರೋಪಿ ಅಂದ ತಕ್ಷಣ ಆತ ಅಪರಾಧಿ ಅನ್ನುವ ಹಾಗೆ ನಾವು ಮಾತಾಡಲಿಕ್ಕೆ ಬರುವುದಿಲ್ಲ. ಅದು ನಮ್ಮ ಕೆಲಸವೂ ಅಲ್ಲ. ನಾವೆಲ್ಲರೂ ಅವ್ರಿಗೆ ಅಪರಾಧಿ ಮಾಡಿಬಿಡೋದಾದರೆ ನ್ಯಾಯಿಕ ವ್ಯವಸ್ಥೆ ಯಾಕಿರಬೇಕು, ನ್ಯಾಯಾಧೀಶರು ಯಾಕಿರಬೇಕು, ವಾದ ವಿವಾದಗಳು ಯಾಕೆ ನಡಿಬೇಕು? ಈಗಷ್ಟೇ ಗಮನಕ್ಕೆ ಬರ್ತಾ ಇರುವಂಥ ವಿಚಾರ ಇದು. ನಾವು ನೋಡಿದ್ದು ಅಲ್ಲ, ಬರೀ ಕೇಳಿದ್ದಾಗಿದೆ. ಹಾಗಾಗಿ ಅಲ್ಲಿ ಇದ್ದವರು ಆರೋಪಿಗಳು ಯಾರಿದ್ದಾರೆ ಅವ್ರಿಗೂ ಒಂದು ಘನತೆ ಅಂತ ಹೇಳುವಂಥದ್ದು ಇರುತ್ತೆ. ಅದನ್ನು ನಾನು ತಲೆಯಲ್ಲಿ ಇಟ್ಕೋಬೇಕು.
ಅದು ಘನತೆ ಅಂತ ಹೇಳುವಂಥದ್ದು ಒಂದಿರುತ್ತೆ. ಅದನ್ನು ಇಟ್ಕೋತಾ, ಅವರವರಿಗೆ ಕೊಡುವ ಮರ್ಯಾದೆಯನ್ನು ಕೊಟ್ಕೊಳ್ತಾ, ಅವ್ರಿಗೆ ನಿಜವಾಗ್ಲೂ ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳುವಂತಹ ಒತ್ತಾಯನ ಇಡುವುದು ಒಬ್ಬ ನಾಗರಿಕನ ಕರ್ತವ್ಯ ಆಗಬೇಕು. ಪೊಲೀಸ್ನವರಾದರೂ ಅಷ್ಟೇ, ಅವ್ರನ್ನ ಅನಾವಶ್ಯಕವಾಗಿ ಅವರನ್ನು ಒಂದು ಮೇಲ್ಮಟ್ಟದ ಟ್ರೀಟ್ಮೆಂಟ್ ಕೊಡುವಂತ ನೋಡುವಂಥದ್ದು ಎಲ್ಲ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಅಕಸ್ಮಾತ್ ಮಾಡಿದ್ರೆ ಆ ಪೊಲೀಸ್ ಗಿರಿ ಕೂಡ ಒಂದಿಷ್ಟು ಬದಲಾವಣೆಗಳಾಗ್ಬಿಡ್ತವೆ. ಇನ್ಫ್ಲೂಯೆನ್ಸಿಗೆ ಒಳಗಾಗಿದ್ದಾರೆ ಅಂತ ಅಂದ್ಕೊಳ್ತೀವಿ. ಅಥವಾ ಇಲ್ಲಿರುವ ಉಳಿದ ಅವರ ವೃತ್ತಿಯಲ್ಲಿರುವಂತಹ ಜನರು ಎಲ್ಲೋ ಒಂದು ಕಡೆ ತೀರೋದವನ ಮನೆಯವ್ರ ಕಡೆ ಹೋಗಿ ಅವ್ರಿಗೆ ಅನಾವಶ್ಯಕವಾಗಿ ಮಾತನಾಡಿಸುವಂಥದ್ದಾಗಲಿ ಅಥವಾ ಸಹಾಯ ಮಾಡುವ ನೆಪದಲ್ಲಿ ಹೋಗ್ತಾ ಇದ್ರು ಕೂಡ, ನಿಜವಾದ ಸಹಾಯ ಆದರೂ ಕೂಡ ಕೇಸಿನ ಮೇಲೆ ಕೆಟ್ಟ ಪ್ರಭಾವ ಬೀರುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಮಾನಸಿಕ ಬದಲಾವಣೆ ಆರೋಪಿಯ ಕಡೆಯವರು ಮಾಡ್ಕೊಂಬಿಟ್ರೆ ಹೋಸ್ಟೈಲ್ ಆಗುವ ಚಾನ್ಸಸ್ ಇರ್ತದೆ. ಇಲ್ಲಿ ಆದಷ್ಟು ನಾವು ಸೆನ್ಸಿಬಲ್ ಆಗಿ ಆ್ಯಕ್ಟ್ ಮಾಡೋದು, ಪ್ರತಿಯೊಬ್ಬರ ಸ್ಟೇಕ್ ಹೋಲ್ಡರ್ಶಿಪ್ ಅಂತ ಹೇಳೋದು ಈ ಕಾನೂನಿನ ಪ್ರಕ್ರಿಯೆಯಲ್ಲಿ ಇರುತ್ತೆ. ಒಬ್ಬ ನಾಗರಿಕ, ಒಬ್ಬ ಮಾಧ್ಯಮದವರು, ಒಬ್ಬ ಸಂಘ ಸಂಸ್ಥೆಗಳು, ಫ್ಯಾನ್ ಫಾಲೋವರ್ಸು ಅಥವಾ ಪೊಲೀಸ್ನವರು, ವಕೀಲರು, ನ್ಯಾಯಾಧೀಶರು ಎಲ್ಲರೂ ಕೂಡ ಕೊಂಡಿಯಾಗಿ ಕೆಲಸ ಮಾಡಿದಾಗ ಅವರವರ ತಿಳುವಳಿಕೆ ಇಟ್ಕೊಂಡು ವಿವೇಕ ವಿವೇಚನೆಯಲ್ಲಿ ಈ ಒಂದು ತನಿಖೆಯನ್ನು ವೈಜ್ಞಾನಿಕವಾಗಿ ನಡೆಸ್ಕೊಂಡು ಹೋದರೆ ಅದಕ್ಕೊಂದು ತಾರ್ಕಿಕ ಅಂತ್ಯ ತರಲಿಕ್ಕೆ ಸಾಧ್ಯ ಇರುತ್ತೆ. ಇಲ್ದಿದ್ರೆ ಇದು ಹಳ್ಳ ಹಿಡಿಯೋದು ಖಚಿತ.